Good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಮನೆಗೆ ಬಂದಿದ್ದೆ ಫ್ರೆಂಡ್ಸ್. ನಮ್ಮಮ್ಮ ಬಿಸಿಬೇಳೆಭಾತ್ ಮಾಡಿದ್ದೀನಿ, ತೊಗೊಂಡೋಗು ಬಾ ಅಂತಂದಿದ್ರು. ಸೊ ಹಾಗಾಗಿ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಾನು ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡಿದ್ದೆ. ಬಸ್ಸಾರು ಅಂದರೆ ಮಾಡೋದು ಗೊತ್ತಲ್ಲ ಫ್ರೆಂಡ್ಸ್, ತುಂಬಾ ತುಂಬ ಲೇಟ್ ಆಗುತ್ತೆ. ಸೊ ಅಲ್ಲಿಗೂ ಚಟ್ನಿ ಅನ್ನ ನಾಷ್ಟಕ್ಕೆ ಮಾಡೋಣ ಅಂತ ಮಾಡಿದೆ. ಸೊ ಅಷ್ಟೇ ನಮ್ಮಮ್ಮ ಫೋನ್ ಮಾಡಿದ್ರು, ಬನ್ನಿ ಈಗ.
ಸೊ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ನಮ್ಮ ಅಮ್ಮ ಮಾಡೋ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತಾರೆ ನನಗೆ. ಸೊ ಹಾಗಾಗಿ ಹೋಗಿ ತೊಗೊಂಬಂದೆ, ಸ್ವಲ್ಪನೇ ತೊಗೊಂಬಂದೆ ಫ್ರೆಂಡ್ಸ್ ನಮ್ಮ ಮನೆಯವ್ರಿಗೆ ಮಾತ್ರ, ಯಾಕಂದರೆ ಅದರಲ್ಲಿ ತುಪ್ಪ ಹಾಕಿರ್ತಾರೆ, ನಾನು ತಿನ್ನೋದಿಲ್ಲ.
ಬೆಳಗ್ಗೆ ನಾಷ್ಟಕ್ಕೆ ಬಂದು ಅನ್ನ ಚಟ್ನಿ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್. ಅದೇ ನಮ್ಮಮ್ಮ ಬಿಸಿಬೇಳೆಭಾತ್ ಮಾಡಿದ್ದೀನಿ ಬಾ ಅಂತಂದರು. ಸೊ ಹಾಗಾಗಿ ಬೆಳಗ್ಗೆ ನಾವು ನಮ್ಮಮ್ಮ ಮನೆಗೆ ಹೋಗಿ ಬಿಸಿಬೇಳೆಭಾತ್ ತೊಗೊಂಡು ಬಂದೆ. ನಮ್ಮ ಮನೆಯವ್ರಿಗೆ ಅದೇ ನಾಷ್ಟ ಆಯಿತು. ಸೊ ನಾನು ನಾಷ್ಟ ತಿಂದಿಲ್ಲ ಫ್ರೆಂಡ್ಸ್, ಟೈಮ್ ತುಂಬ ಲೇಟಾಗಿ ಹೋಗಿತ್ತು. ಸೊ ಈಗ ಬಾಕ್ಸಿಗೆ ತಂದಿದ್ದೀನಿ, ಈಗ ಆಫೀಸ್ಗೆ ಹೋಗಿ ತಿನ್ನಬೇಕು. ಇವತ್ತು ಬಸ್ಸೇ ಸ್ಟ್ರೈಕ್ ಆಗಿರೋದ್ರಿಂದ ನನ್ನ ಕೊಲೀಗ್ಸ್ ಒಬ್ಬರು ಒಂದಿಬ್ಬರು ಮೂವರು ಬರೋದಿಲ್ಲ ಫ್ರೆಂಡ್ಸ್. ನೋಡೋಣ, ಹಾಫ್ ಡೇ ಏನಾದರೂ ಬಿಟ್ಬಿಟ್ರೆ ಚೆನ್ನಾಗಿರುತ್ತಲ್ಲ. ಸೊ ಹಾಫ್ ಡೇ ಬಿಟ್ಟರೆ ನಾನು ತುಂಬ ಖುಷಿಯಾಗಿರ್ತೀನಿ. ಕೆಲಸ ಜಾಸ್ತಿ ಇದೆ, ಅದೇ ಬಟ್ಟೆಗಳು ಒಗೆಯೋದು ಒಂದೇ ಕೆಲಸ ಇರೋದು. ಸೊ ನೋಡೋಣ ಬನ್ನಿ, ಹೋಗೋಣ, ಟೈಮ್ ಆಯಿತು.
ಸೊ ಫ್ರೆಂಡ್ಸ್, ಆಫೀಸಿಗೆ ಬಂದಿದ ತಕ್ಷಣ ಬಿಸಿನೀರು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಫಸ್ಟು, ಯಾಕಂದರೆ ಈಗ ಆ ಕಡೆ ಕೂತಿದ್ದೀನಲ್ಲ, ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಬಿಸಿನೀರೇ ಇದು ಮಾಡ್ಕೊಂಡಿದ್ದೀನಿ. ತುಂಬಾ ತುಂಬ ಚಳಿ ಇರುತ್ತೆ ಫ್ರೆಂಡ್ಸ್, ಅದ್ರಲ್ಲಿ ಬೇರೆ ಫ್ಯಾನ್ ಬೇರೆ ಹಾಕ್ಬಿಟ್ಟಿರ್ತಾರೆ ಆಫೀಸಲ್ಲಿ. ಇನ್ನು ನನ್ನೊಬ್ಳಿಗೋಸ್ಕರ ಅಲ್ಲಿ ಫ್ಯಾನ್ ಆಫ್ ಮಾಡಿ ಅಂತ ಹೇಳೋದಕ್ಕೂ ಆಗೋದಿಲ್ಲ, ಹಾಗಾಗಿ ಬಿಸಿನೀರು ಕಾಯಿಸ್ಕೊಂಡೆ. ಹಾಗೆ ಸಿಕ್ಕಾಪಟ್ಟೆ ಬಿಸಿ ಇತ್ತು ಫ್ರೆಂಡ್ಸ್, ಅದು ಕುಡಿಯೋದಕ್ಕೆ ಆಗ್ತಾ ಇದ್ದಿಲ್ಲ. ಸೊ ಹಾಗೆ ನಾಷ್ಟ ಕೂಡ ಮಾಡಿಕೊಂಡೆ ನಾನು ಬಿಸಿನೀರು ಕಾಯ್ಸೋಕೆ ಇಟ್ಬಿಟ್ಟು. ಸೊ ತುಂಬಾ ತುಂಬ ಹೊತ್ತು ಫ್ರೆಂಡ್ಸ್, ಹತ್ತು ಗಂಟೆಗೆ ನಾನು ಕಾಯಿಸ್ಕೊಂಡಿದ್ದು ನೀರು ಹನ್ನೊಂದು ಗಂಟೆ ಆದರೂ ಆರಲೇ ಇಲ್ಲ, ಅಷ್ಟು ಬಿಸಿಯಾಗಿತ್ತು. ಕೆಟಲಲ್ಲಿ ಸಿಕ್ಕಾಪಟ್ಟೆ ಬಿಸಿಯಾಗಿಬಿಟ್ಟಿತ್ತು ಫ್ರೆಂಡ್ಸ್. ಅದು ಇನ್ನೊಂದು ಏನು ಮಾಡಿದೆ ಅಂದರೆ, ಆಫೀಸಲ್ಲಿ ಇವತ್ತು ಕೆಟಲ್ ಇಟ್ಬಿಟ್ಟಿದ್ದೀನಿ, ಇವತ್ತು ಸ್ವಲ್ಪ ಯಾವುದೋ ಕೆಲಸ ಜಾಸ್ತಿ ಇತ್ತು, ಅದ್ರ ಕಡೆ ಗಮನ ಕೊಟ್ಕೊಂಡು ಅದು ಆಫ್ ಮಾಡೋದು ಮರ್ತೋಗಿದ್ದೀನಿ. ಅದು ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ನಮ್ಮನೇಲೂ ಅದಿತ್ತು, ಯೂಸ್ ಮಾಡ್ತಿದ್ದೆ. ಬಟ್ ಇಲ್ಲೇನೋ ಒಂಥರ ವೈರ್ ಸುಟ್ಟೋದಂಗೆ ಸ್ಮೆಲ್ ಬಂದುಬಿಡ್ತು ಫ್ರೆಂಡ್ಸ್. ನಾನು ಪಕ್ಕದಲ್ಲಿ ಕೂತಿದ್ದಕ್ಕೆ ಫಸ್ಟ್ ನನಗೆ ಬಂದಿದ್ದ ತಕ್ಷಣ ನನಗೆ ಅದೇ ನೆನಪಾಗಿ ಹೋಗಿ ಆಫ್ ಮಾಡಿಬಿಟ್ಟೆ. ಮತ್ತು ಬೇರೆ ಎಲ್ಲಾದರೂ ಗೊತ್ತಾಗಿದ್ದರೆ ಎಲ್ಲರಿಗೂ ಅಷ್ಟೇ ಕತೆ ಮುಗೀತಿತ್ತು. ಮುಂಚೆನೇ ಒಂದು ಸತಿ ಈ ಥರ ಆಗಿತ್ತು, ಶಾರ್ಟ್ ಸರ್ಕ್ಯೂಟ್ ಆಗಿತ್ತು, ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. ಸೊ ಅದು ಬಂದು ಅಲ್ಲಿ ನನ್ನ ಹಿಂದೆಗಡೆ ಒಂದು ಆಫೀಸ್ ರೂಮ್ ಕಾಣ್ತಿದೆಯಲ್ವ, ಅದ್ರ ಒಳಗಡೆ ಆಗಿದ್ದಿದ್ದು, ನಾವು ಹೊರಗಡೆ ಅಂತ ಅಂದ್ಕೊಂಬಿಟ್ಟಿದ್ವಿ. ಸೊ ಬಿಟ್ಟಿದ್ರೆ ಇವತ್ತು ಆಗೋಗೋದೇನೋ, ಸುಮ್ಮನೆ ಯಾಕೆ ಅಂದ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ನನ್ನ ನಿದ್ದೆ ಬರ್ತಾಯಿದೆ ಚಳಿಗೆ. ಸೊ ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಕೇಕ್ ತೊಗೊಂಬಂದು ಕೊಟ್ಟಿದ್ರು ಫ್ರೆಂಡ್ಸ್, ಪೇಸ್ಟ್ರಿ. ಇದು ನಾನು ತಿನ್ನೋದಿಲ್ಲ ಫ್ರೆಂಡ್ಸ್, ನನಗೆ ಐಸ್ ಕೇಕ್ ಅಂದರೆ ಆಗೋದಿಲ್ಲ. ಸೊ ನಾರ್ಮಲ್ ಕೇಕ್ ಅಂದರೆ ತಿಂತೀನಿ, ನಾರ್ಮಲ್ ಕೇಕ್ಸ್ ನನಗಿಷ್ಟ. ಸೊ ನಮ್ಮ ಮನೆಯವ್ರು ಕೂಡ ಜಾಸ್ತಿ ಐಸ್ ಕೇಕ್ ಮನೆಗೆ ತರೋದೇ ಇಲ್ಲ, ಇನ್ನು ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಕೆಲಸ ಮಾಡೋಣ ಅಂದರೆ ನೋಡಿ ಫ್ರೆಂಡ್ಸ್, ಲೋಡ್ ಆಗ್ತಾನೇ ಇದೆ. ನನಗಂತೂ ಸಾಕಾಗೋಯಿತು. ಒಂದೇ ಸಮ ಕೆಲಸ ಇದ್ದರೆ ಮಾಡಿಬಿಡ್ಬೋದು, ಬಟ್ ಈ ಥರ ಲೋಡ್ ಆಗ್ತಾ ಇರುತ್ತೆ, ಒಂದು ನಿಮಿಷ ಅದರಲ್ಲೇ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿದ್ದೆ ಬರ್ತಾ ಇರುತ್ತೆ, ಏನು ಮಾಡೋದು, ಕಂಟ್ರೋಲ್ ಮಾಡ್ಕೊಂಡು ಮಾಡಬೇಕಲ್ವ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆದರೆ ಇನ್ನೊಂದು ವಿಷಯ ಫ್ರೆಂಡ್ಸ್, ಹಬ್ಬದ ವಿಷಯ ಏನು ಅಂದರೆ, ಮೂರು ವರ್ಷದಿಂದ ಹಬ್ಬ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಿದ್ದೆ ಫ್ರೆಂಡ್ಸ್. ಆದರೆ ಈ ವರ್ಷ ನಾನು ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೀರೆ ಕೂಡ ತರ್ತಾ ಇಲ್ಲ ದೇವರಿಗೆ, ಅಷ್ಟು ಸಿಂಪಲಾಗಿ ಮಾಡ್ತಿದ್ದೀನಿ. ನನಗೆ ಬೇಜಾರಾಗ್ತಿದೆ, ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಯಾವಾಗಲೂ ಒಂದೇ ಥರ ಇರೋದಿಲ್ವಲ್ಲ, ಆ ದೇವ್ರು ಕೊಟ್ಟಷ್ಟು ಮಾಡಬೇಕು ಅಂದ್ಕೊಂಡು ಈ ಸತಿ ಸಿಂಪಲ್ಲಾಗೆ ಮಾಡ್ತಿದ್ದೀನಿ. ತುಂಬಾ ತುಂಬ ಸಿಂಪಲ್ ಫ್ರೆಂಡ್ಸ್. ನೋಡಬೇಕು, ಇವತ್ತೇ ಹೋಗಿ ಐಟಮ್ಸ್ ಎಲ್ಲ ಸ್ವಲ್ಪ ತರೋಣ ಅಂದ್ಕೊಂಡೆ, ಯಾಕಂದರೆ ಜನ ಜಾಸ್ತಿ ಆಗಿಬಿಡ್ತಾರೆ ಗಂದಿಗೆ ಅಂಗಡಿಯಲ್ಲೆಲ್ಲ. ಸೊ ನೋಡೋಣ, ಬುಧವಾರ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ತೀನಿ ಸಾಯಂ ಸಂಜೆ ಹೋಗಿ ತೊಗೊಂಬಂದ್ಬಿಡು. ಹಿಂಗೆ ಗುರುವಾರ ಸಾಯಂಕಾಲ ಹೋದರೆ ಅಂತೂ ಮುಕ್ಕಾಲು ಅವರ್ ಅರ್ಧ ಅವರ್ ನಾನು ಈಚೆನೇ ಇರಬೇಕು ಫ್ರೆಂಡ್ಸ್, ಅಷ್ಟು ರಶ್ ಇರ್ತಾರೆ. ಸೊ ಹೋದ ಸತಿ ಎಲ್ಲ ಹಾಗೆ ಆಗಿತ್ತು. ಸೊ ಈ ಸತಿ ಬೇಗ ತರೋಣ ಅಂತ ಈ ಸತಿ ಸೀರೆ ಬದಲು ನಾನು ಬ್ಲೌಸ್ ಪೀಸ್ ತೊಗೋಣ ಅಂತಿದ್ದೀನಿ ಫ್ರೆಂಡ್ಸ್. ಅಷ್ಟು ಸಿಂಪಲಾಗಿ ಮಾಡೋಣ ಅಂತ. ಈ ಸತಿ ನಮ್ಮಮ್ಮ ನಮ್ಮಮ್ಮನೂ ಬರೋದು ಬೇಡ ಅಂತಂದೆ, ಯಾಕಂದರೆ ನನ್ನ ತಂಗಿದು ಮದುವೆ ಇದೆ ಫ್ರೆಂಡ್ಸ್. ನಮ್ಮಮ್ಮ ನನ್ನ ತಂಗಿ ಮದುವೆಗೆ ಹೋಗ್ತಾ ಇದ್ದಾರೆ. ಸೊ ಎಲ್ಲ ಅದೇ ಟೈಮಲ್ಲೇ ಬಿದ್ದಿರೋದ್ರಿಂದ ನಾನು ನನ್ನ ತಂಗಿ ಮದುವೆಗೂ ಹೋಗೋದಕ್ಕೆ ಆಗ್ತಿಲ್ಲ. ಸೊ ನೋಡೋಣ ಏನು ಮಾಡೋದು ಅಂತ, ಆದಂಗೆ ಆಗುತ್ತೆ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ಒಂಥರ ನನಗೆ ಆಫೀಸಲ್ಲಿ ಹೆಂಗಾಗೋಗಿದೆ ಅಂದರೆ, ಸೀರಿಯಸ್ಸಾಗಿ ಹೇಳಬೇಕು ಅಂದರೆ ನನಗೊಂಥರ ಸ್ಕೂಲೇ ನೆನಪಾಗುತ್ತೆ ಫ್ರೆಂಡ್ಸ್. ಹೇಗೆ ಅಂದರೆ ಅಲ್ಲಿ ನಮ್ಮ ಆಫೀಸಲ್ಲಿ ಓದೋದಿರುತ್ತೆ, ಬರೆಯೋದಿರುತ್ತೆ, ಸಿಕ್ಕಾಪಟ್ಟೆ ಬರಿಬೇಕು ಫ್ರೆಂಡ್ಸ್. ಹಬ್ಬ ಅಂದರು ಇಲ್ಲಿ ಆಫೀಸಿಗೆ ಸೇರಿಕೊಂಡು ಮೂರು ತಿಂಗಳಾಯಿತು ಫ್ರೆಂಡ್ಸ್. ಹಾಂ, ಮೂರು ತಿಂಗಳು ಸ್ಯಾಲ್ರಿ ತೊಗೊಂಡಿದ್ದೀನಿ. ಮೂರು ತಿಂಗಳಾಗಿದ್ದೆ ಮೂರು ಬುಕ್ ಖಾಲಿ ಮಾಡಿದ್ದೀನಿ ಫ್ರೆಂಡ್ಸ್. ನಂಬ್ತಿರೋ ಇಲ್ವೋ, ಮೂರು ಬುಕ್ ಖಾಲಿಯಾಗಿದೆ. ಇವತ್ತು ಹೊಸ ಬುಕ್ ತಂದು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಬರ್ಕೊತಾ ಇದ್ದೀನಿ. ಡೈರಿ ಬಂದು ಮನೇಲಿ ಇನ್ನೊಂದು ಎಕ್ಸ್ಟ್ರಾ ಇದೆ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ನನಗೆ ಮನೆಗೆ ಡೈರಿ ಬೇಕಿತ್ತು ಒಂದು. ಸೊ ಹಾಗಾಗಿ ಆ ಡೈರಿ ಬೇಡ, ಎಷ್ಟು ಬರ್ಕೊಂಡಿದ್ನೋ ಅಷ್ಟನ್ನು ಬೇರೆ ಬುಕ್ಕಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ಡೈರಿ ಎತ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಗ್ರೀನ್ ಟೀ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಗ್ರೀನ್ ಟೀ ಕುಡಿಯೋಣ ಅಂತ. ಸೊ ತುಂಬ ಚೆನ್ನಾಗಿತ್ತು. ಇದು ಕಪ್ಪಿದೆಯಲ್ಲ ಫ್ರೆಂಡ್ಸ್, ಇದು ಬಂದು ನನ್ನ ಹಳೆ ಆಫೀಸಲ್ಲಿ ಗಿಫ್ಟ್ ಕೊಟ್ಟಿದ್ದು ಆ್ಯನಿವರ್ಸರಿ ಮಾಡಿದಾಗ. ಸೊ ಹಾಗೇನೋ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ ಫ್ರೆಂಡ್ಸ್, ಮಾಡಿದ್ದರೆ ತೋರಿಸ್ತಿದ್ದೆ. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಆ್ಯನಿವರ್ಸರಿ ತುಂಬಾ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನಾನು ಹಳೆ ಆಫೀಸ್ ಬಿಟ್ಟಿದ್ದ ರೀಸನ್ ಏನು ಅಂದರೆ, ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಸೊ ಹಾಗಾಗಿ ಬಿಟ್ಟೆ. ಇನ್ನೊಂದೇನು ಅಂದರೆ, ಹಳೆ ಆಫೀಸಲ್ಲಿ ಬಂದ್ಬಿಟ್ಟು ಕಲಿಯೋರ್ಗಂತೂ ಒಳ್ಳೆ ಫೀಲ್ಡ್ ಫ್ರೆಂಡ್ಸ್ ಅದು. ಕಲಿಯೋರಿದ್ದರೆ ತುಂಬ ಚೆನ್ನಾಗಿ ಕಲ್ತ್ಕೋಬೋದು ಬಿಸ್ನೆಸ್ ಬಗ್ಗೆ. ಬಟ್ ಇಲ್ಲಿ ಏನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಕೆಲಸ ಮಾಡಬೇಕಷ್ಟೇ. ಬಟ್ ಆಮೇಲೆ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು ಫ್ರೆಂಡ್ಸ್. ಪಕ್ಕದಲ್ಲಿ ನನ್ನ ಫ್ರೆಂಡ್ಸ್ ಯಾರೂ ಇರಲಿಲ್ವಲ್ಲ, ನಾನು ಒಬ್ಬಳೇ. ಹಾಗೆ ಇದು ಮಿಸ್ಟರ್ ಬೀನ್ ನೋಡ್ತಿದ್ದೆ ಫ್ರೆಂಡ್ಸ್. ನಾನು ಆಗ ಕಾರ್ಟೂನ್ ನೋಡ್ತಿದ್ದೆ, ಜಸ್ಟ್ ಮಿಸ್ಟರ್ ಬೀನ್ ಮತ್ತು ಟಾಮ್ ಆ್ಯಂಡ್ ಜೆರಿ ಇದಿಷ್ಟೇ ನೋಡ್ತಿದ್ದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು ನನಗೆ, ಅದೆರಡು ತುಂಬ ಇಷ್ಟ. ಸೊ ಹಾಗಾಗಿ ನಾನು ಈಗಲೂ ನೋಡ್ತೀನಿ ಅದನ್ನು. ಒಂದು ಸ್ವಲ್ಪ ಬೋರ್ ಆಗಿಬಿಟ್ರೆ ನನಗೆ ಈಗಲೂ ಮನೇಲಿ ಒಂದೊಂದು ಸತಿ ಯಾವುದೋ ಫಿಲಮ್ಸ್ ಹಾಕಿಲ್ಲ ಅಂದಿದ್ರೆ ನಾನು ಕಾರ್ಟೂನೇ ಹಾಕ್ಕೊಂಡು ನೋಡೋದು ಫ್ರೆಂಡ್ಸ್. ನನಗೆ ಸೀರಿಯಲ್ಸ್ ಎಲ್ಲ ಅಷ್ಟೇ ಇಷ್ಟ ಆಗಲ್ಲ, ಯಾವ್ದಾದ್ರು ಶೋಸ್ ನೋಡ್ತೀನಿ, ಅಂದರೆ ಫಿಲಮ್ಸ್ ನೋಡ್ತೀನಿ. ಹಾಗೆ ಟೀ ಕುಡ್ಕೊಂಡೇ ಇದ್ದೆ ಫ್ರೆಂಡ್ಸ್. ಇವತ್ತು ಕೆಲಸನೇ ಮಾಡಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನ ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಕೆಲಸ ನಿಲ್ಲಿಸಿದ್ದು, ಆಮೇಲೆ ಕೆಲಸನೇ ಮಾಡಿಲ್ಲ ಫ್ರೆಂಡ್ಸ್, ಮೂಡೇ ಇರಲಿಲ್ಲ. ಸೊ ಟೈಮ್ ಆಯಿತು, ಬನ್ನಿ ಈಗ ಮನೆಗೆ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಬಿಟ್ಟರು, ಹೋಗಬೇಕು. ಸೊ ಗಾಡಿ ಆ ಕಡೆ ಇದೆ, ತೆಗಿಬೇಕು ಫ್ರೆಂಡ್ಸ್. ಬನ್ನಿ ಬೇಗ ಹೋಗಿ. ಹಾಂ, ದೇವಸ್ಥಾನ ಏನು ನಡುವೆ ತೆಗಿತಾ ಇಲ್ಲ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಪಟಾಕಿ ಚೀಟಿ ಹಾಕಿದ್ವಿ. ಅದರಲ್ಲಿ ಗಣೇಶ ಸಾರಿ ಗೌರಿ ಗಣೇಶ ಹಬ್ಬಕ್ಕೆ ಬರಬೇಕಿತ್ತು ಐಟಮು, ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ದಾರೆ. ತೊಗರಿಬೇಳೆ, ಕಡಲೆಬೇಳೆ, ಹಾಗೆ ಒಂದು ಕೆ ಜಿ ಮೈದಾ, ಒಂದು ಕೆ ಜಿ ಗೋಧಿ, ಹಪ್ಪಳ, ಕಲ್ಲುಪ್ಪು, ಪುಡಿ ಉಪ್ಪು, ಬೆಲ್ಲ, ಸಕ್ಕರೆ, ಆಮೇಲೆ ಶಾವಿಗೆ, ಆಮೇಲೆ ಪುಳಿಯೋಗರೆ, ಅರಿಶಿನ, ಕುಂಕುಮ, ಮೆಂತ್ಯ ಒಂದು ನೂರು ಗ್ರಾಮ್, ನೂರೈವತ್ತು ಗ್ರಾಮ್ ಇರುತ್ತೆ ಅದು. ಆಮೇಲೆ ಗೆಜ್ಜೆ ವಸ್ತ್ರ, ಕಡ್ಡಿ ಕರ್ಪೂರ, ಒಂದು ಲೀಟ್ರ್ ಎಣ್ಣೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟು ಕೊಟ್ಟಿದ್ದಾರೆ.
ಸೊ ಫ್ರೆಂಡ್ಸ್, ಪಾಪ ಇದು ಬೆಳಗ್ಗೆಯಿಂದ ಮ್ಯಾಕ್ಸಿಗೆ ಊಟ ಹಾಕಿರಲಿಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಈಗ ತಾನೇ ಮದುವೆಗೆ ಹೋದ್ರು. ಅವ್ರು ಹೋಗ್ತಾ ಇರ್ಬೇಕಾದ್ರೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ತಿನ್ಕೊ ಮ್ಯಾಕ್ಸಿ, ತಿನ್ಕೋ. ಯಾಕೆ ಹೊಟ್ಟೆ ಹಸ್ದಿಲ್ವ ಇವತ್ತು? ಹಾಂ, ಬಿಸ್ಕೆಟ್ ಹಾಕಿ ತಪ್ಪು ಮಾಡಿದೆ ನಾನು. ತಿನ್ಕೊಳೋ, ತಿನ್ಕೋ ಬೇಗ. ಮೊನ್ನೆ ಮಾಡಿದ್ನಲ್ಲ ಹಂಗೆ ಒಂದಿನ ಫುಲ್ಲು ಏನು ಊಟ ಹಾಕಲ್ಲ ನೋಡು. ಸೊ ಫ್ರೆಂಡ್ಸ್, ಇವನು ಕೊಬ್ಬು ಬಂದಿದೆ. ನಾಳೆ ಒಂದಿನ ಫುಲ್ಲು ಬಿಸ್ಕೆಟ್ ಹಾಕಲ್ಲ ಇವನಿಗೆ. ಹಿಂಗೆ ಮಾಡು ನೀನು, ಅದು ಎಷ್ಟೊತ್ತಿರುತ್ತೋ ಅಲ್ಲೇ ನೋಡ್ತೀನಿ. ಫ್ರೆಂಡ್ಸ್, ಸಂಜೆ ಮನೆಗೆ ಬಂದೆ. ಮನೆಗೆ ಬರ್ತಾ ಒಂದು ದೊಡ್ಡ ಇನ್ಸಿಡೆಂಟ್ ಆಯಿತು ಫ್ರೆಂಡ್ಸ್. ಗಾಡಿ ಎತ್ತಬೇಕಾದ್ರೆ ಏನೋ ಒಂಥರ ಸಂಕಟ ಆಗ್ತಿತ್ತು. ಸೊ ನೋಡಿದ್ರೆ ಬರ್ತಾ ಆಕ್ಸಿಡೆಂಟ್ ಆಯಿತು ಫ್ರೆಂಡ್ಸ್. ಸೊ ಗಾಡಿ ಬಿತ್ತು. ಸರಿ, ಗಾಡಿಗೆ ಏನೂ ಆಗಿಲ್ಲ, ನೀರಲ್ಲಿ ಬಿತ್ತು. ಸೊ ಅದೇ ಮೂಡಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಮನೆಯಲ್ಲಿ ಸುಮ್ಮನೆ ಕೂತಿದ್ದೆ ಫ್ರೆಂಡ್ಸ್. ಮೂಡೇ ಚೆನ್ನಾಗಿರಲಿಲ್ಲ. ಆಮೇಲೆ ನಮ್ಮ ಮನೆಯವ್ರು ಬಂದರು. ಅವ್ರು ಬೈತಾರೆ ಅಂತ ಅಂದ್ಕೊಂಡಿದ್ದೆ. ಸದ್ಯ ಅವರು ಬೈಲಿಲ್ಲ, ಅವ್ರು ಕಾಮಿಡಿಯಾಗೆ ತೊಗೊಂಡ್ರು, ಅದೆಲ್ಲ ಕಾಮನ್ನೇ ಬಿಡು ಅಂತ ಅಂದ್ಕೊಂಡು. ಆಮೇಲೆ ಒಂದು ಸ್ವಲ್ಪ ಈಗ ಮನೆಯೆಲ್ಲ ಒರೆಸ್ದೆ ಫ್ರೆಂಡ್ಸ್. ರಾತ್ರಿ ಆದರೂ ಪರವಾಗಿಲ್ಲ, ಮನೆಯೆಲ್ಲ ಒರೆಸ್ದೆ, ಯಾಕಂದರೆ ಮನೆ ಫುಲ್ಲು ಕ್ಲೀನ್ ಆಯ್ತಲ್ಲ. ಸೊ ಎರಡು ದಿವಸದಿಂದ ಮನೆ ಒರೆಸಿರ್ಲಿಲ್ಲ. ಸೊ ಇವತ್ತು ಒರೆಸ್ಬಿಟ್ರೆ ನೆಮ್ಮದಿ ಅಂದ್ಕೊಂಡು ಈಗ ತಾನೇ ಮನೆಯೆಲ್ಲ ಒರೆಸ್ದೆ. ಈಗ ಬೆಳಗ್ಗೆ ಬಸ್ಸಾರು ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಇದೆ. ಸೊ ನಾನು ಅದೇ ತಿನ್ಕೊತೀನಿ. ನಮ್ಮ ಮನೆಯವರಿಲ್ಲ, ಅವರು ಮದುವೆಗೆ ಹೋದ್ರು ಈಗ ತಾನೇ ರೆಡಿಯಾಗಿ. ಸೊ ಅವ್ರು ಹೋಗಿದ್ದು ಒಂದು ಸ್ವಲ್ಪ ಹೊತ್ತು ಬಿಟ್ಟಿನೇ ಮನೆ ಒರೆಸ್ದೆ. ಸೊ ಯಾಕೋ ಇರೋಕ್ಕಾಗಲಿಲ್ಲ ಫ್ರೆಂಡ್ಸ್. ಎರಡು ದಿನ ಆಯಿತು ಮನೆ ಒರೆಸಿ. ನಾನು ದಿನ ಮನೆ ಒರೆಸ್ತಿದ್ದೆ ಮುಂಚೆ. ಸೊ ಎರಡು ದಿನ ಆಯಿತು ಪೂಜೆ ಕೂಡ ಮಾಡಿ, ಪೂಜೆನೂ ಮಾಡಿರಲಿಲ್ಲ. ಸೊ ಈಗ ಒರೆಸ್ಕೊಳ್ಳೋಣ, ನಾಳೆ ಬೆಳಗ್ಗೆ ಕಡ್ಡಿ ಹಚ್ಚಿದ್ರೆ ಆಯಿತು ಅಂತ. ಸೊ ಇಲ್ಲ ಫ್ರೆಂಡ್ಸ್, ನಾಳೆನೂ ಪೂಜೆ ಮಾಡೋದಕ್ಕೆ ಹೋಗೋದಿಲ್ಲ. ಒಟ್ಟಿಗೆ ಗುರುವಾರ ಸಂಜೆ ಅಂದರೆ ರಾತ್ರಿ ಎಲ್ಲ ತೊಳ್ಕೊಂಡು ಆವತ್ತಿಂದನೇ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಈಗ ಅದೇ ಇದೆ, ಅದೇ ತಿನ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ನಾಳೆ ಬೆಳಗ್ಗೆ ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊಪ್ಪಿದೆ, ಅದನ್ನು ತೊಳೆದು ಎಲ್ಲ ಇಟ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.